ಕಡಬ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು ಲಾಭದಲ್ಲಿ ಮುನ್ನಡೆಯುತ್ತಿದ್ದು ಆಡಳಿತ ಮಂಡಳಿಯ ಶ್ರಮ ಹೆಚ್ಚಿನದಾಗಿದೆ ಎಂದು ಡಿಸಿಸಿ ಬ್ಯಾಂಕ್ ಜಿಲ್ಲಾ ನಿರ್ದೇಶಕ ಎಚ್ ಸಿ ಪ್ರಭಾಕರ್ ತಿಳಿಸಿದರು. ಗುಬ್ಬಿ ತಾಲೂಕಿನ ಕಡಬ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಉದ್ಘಾಟಿಸಿ ಮಾತನಾಡಿದ ಅವರು, ಸಹಕಾರಿ ಕ್ಷೇತ್ರದಲ್ಲಿ ಅಭಿವೃದ್ಧಿಗೆ ಕೆ ಎನ್ ರಾಜಣ್ಣನವರು ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡುತ್ತಿದ್ದಾರೆ. ರೈತರು, ಷೇರುದಾರರು, ಸದಸ್ಯರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಎಫ್ ಡಿ ಇಡುವ ಮೂಲಕ ಹೆಚ್ಚಿನ ಬಡ್ಡಿಯನ್ನು ಪಡೆದುಕೊಳ್ಳಬಹುದು. ಇದರಿಂದ ಸಹಕಾರಿ ಕ್ಷೇತ್ರವು ಅಭಿವೃದ್ಧಿಯಾಗುತ್ತದೆ. ರೈತರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗುತ್ತದೆ. ಇನ್ನು ಮುಂದೆ ಸಂಘದಲ್ಲಿ ಎಂ ಆರ್ ಪಿ ದರದಲ್ಲಿ ಗೊಬ್ಬರಗಳನ್ನು ವಿತರಿಸಲಾಗುತ್ತದೆ. ಸಂಘದಲ್ಲಿ ಚಿನ್ನದ ಸಾಲ, ಅಡಿಕೆ ಅಡಿಕೆಯ ಸಾಲ ಮುಂತಾದ ಸೌಲಭ್ಯಗಳನ್ನು ರೈತರು ಪಡೆದುಕೊಂಡು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಪ್ರೇಮ್ ಕುಮಾರ್ ಮಾತನಾಡಿ ಸಂಘದ ವತಿಯಿಂದ ಒಂದು ಕೋಟಿ ಅರವತ್ತೊಂಬತ್ತು ಲಕ್ಷದ ಎಪ್ಪತ್ತು ಸಾವಿರ ಸಾಲ ನೀಡಿದ್ದು, ಸಾಲ ಪಡೆದ ರೈತರು ಸಕಾಲದಲ್ಲಿ ಸಾಲವನ್ನು ಮರುಪಾ ಪಾವತಿಸಿ ಸಹಕಾರಿ ಕ್ಷೇತ್ರದ ಅಭಿವೃದ್ಧಿಗೆ ಕಾರಣರಾಗಬೇಕು ಎಂದರು. ಸದಸ್ಯರು ಸಹಕಾರ ನೀಡಿದಾಗ ಸಂಘದ ಹೆಚ್ಚಿನ ಅಭಿವೃದ್ಧಿ ಕಾಣುತ್ತದೆ ಎಂದು ತಿಳಿಸಿದರು. ಸಂಘದ ಸಿಇಒ ಮೋಹನ್ ಕುಮಾರ್ ಸಂಘದ ವಾರ್ಷಿಕ ವರದಿಯನ್ನು ಓದಿ ಸಭೆಗೆ ಒಪ್ಪಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷ ಹುಚ್ಚವೀರಗೌಡ, ನಿರ್ದೇಶಕರಾದ Basavarajaiah, Kumara, Nagaiah, Chandraiah Y, Vikas Gowda, Basavesh, Putta Narasaiah, T N Radha, Chandraiah, Vijayakumar ಸೇರಿದಂತೆ ಸರ್ವ ಸದಸ್ಯರು ಹಾಜರಿದ್ದರು. News bureau, Ramanoj Konanakere.
ಖಾತೆಗಳ ವಿವರ. ಷೇರು ಬಂಡವಾಳ ಸದಸ್ಯರಿಂದ ಜಮಾ ಒಂದು ಲಕ್ಷದ ಏಳು ಸಾವಿರದ ನೂರು, ಖರ್ಚು ಎಪ್ಪತ್ತೊಂಬತ್ತು ಸಾವಿರದ ಐನೂರು. ಸರ್ಕಾರದ ಎಲ್ ಟಿ ಒ ಷೇರು ಇಪ್ಪತ್ತು ಸಾವಿರ ಜಮಾ. ಡಿ ಸಿ ಸಿ ಬ್ಯಾಂಕ್ ಸಾಲಗಳು ಕೆ ಸಿ ಸಿ ಸಾಲ ಒಂದು ಒಂದು ಕೋಟಿ ಅರವತ್ತೆಂಟು ಲಕ್ಷದ ಮೂವತ್ತೈದು ಸಾವಿರ, ಖರ್ಚು ಒಂದು ಅರವತ್ತೊಂಬತ್ತು ಮೂವತ್ತು. D C C bank M S C ಸಾಲ ಒಂದು ಲಕ್ಷ ಜಮಾ, ಎರಡು ಲಕ್ಷದ ಐವತ್ತೊಂದು ಸಾವಿರದ ಇನ್ನೂರ ಐವತ್ತೆಂಟು ಖರ್ಚು. ಠೇವಣಿಗಳು ಸದಸ್ಯರ ಉಳಿತಾಯ ತೊಂಬತ್ತೆಂಟು, ಹಾಗೆ ಖರ್ಚು ತೊಂಬತ್ತೆಂಟು ಸಾವಿರದ ಅರವತ್ತೆಂಟು ತೊಂಬತ್ತೆಂಟು ಲಕ್ಷದ ಅರವತ್ತೆಂಟು ಸಾವಿರದ ಎಂಟುನೂರ ನಲವತ್ತು. ಅವಧಿ ಠೇವಣಿ ಐವತ್ತು ಸಾವಿರ ಜಮಾ, ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಖರ್ಚು. ಕಟ್ಟಡ ಮುಂಗಡ ಇಪ್ಪತ್ತೈದು ಸಾವಿರ ಜಮಾ. ಇತರ ಲೆಕ್ಕಗಳು ಕೆ ಸಿ ಸಿ ಮೃತ ಸದಸ್ಯರ ಸಾಲ ಮನ್ನಾ ಬಾಬ್ತು ಹತ್ತೊಂಬತ್ತು ಸಾವಿರ. ಲೆಕ್ಕ ಪರಿಶೋಧನಾ ಸರ್ವ ಸದಸ್ಯರ ಸಭೆಯ ನೋಟಿಸ್ ಓದಿ ರೆಕಾರ್ಡ್ ಮಾಡುವುದು. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಕಡಬ ಗುಬ್ಬಿ ತಾಲೂಕು ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾ ವಂದನೆಗಳನ್ನು ಸಲ್ಲಿಸ್ತೇನೆ.
ಸೊಸೈಟಿನಲ್ಲಿ ಮುಂಚೆ ಇದ್ದಂಥ ಆದಾಯ ಇವತ್ತು ಯಾವ ಸ್ಥಿತಿಗೆ ತಲುಪಿದೆ. ಮುಂಚೆ ನಿಮ್ಮ ಸಹಕಾರ ಬೇಕು. ಏನು ಸರ್ವ ಸದಸ್ಯರ ಸಹಕಾರದಿಂದ ಎಲ್ಲವನ್ನೂ ಮಾಡಬಹುದು. ಇಲ್ಲಿ ಯಾವುದೇ ಥರದ ಸರ್ಕಾರದಿಂದ ಅನುದಾನವನ್ನು ಕೊಡೋದಿಲ್ಲ.
ಹಾಂ ಹಾಂ
ಎಮ್ ಎಲ್ ಎ ಗ್ರ್ಯಾಂಟು ಆ ಥರದ್ದು ಈ ಥರದ್ದು ಕೊಟ್ಟು ಸಹಕಾರ ಸಂಘವನ್ನು ಅಭಿವೃದ್ಧಿ ಪಡಿಸುವಂಥ ನಿಯಮ ನಮ್ಮ ಸರ್ಕಾರದಲ್ಲಿ, ಸಹಕಾರ ಸಂಘ ನಿಯಮದಲ್ಲಿ ಇಲ್ಲ.
ಕೊಡ್ತೀರಾ? ಪೋಸ್ಟಲ್ಲಿ ಹಾಕಿರೋದು, ಪೋಸ್ಟಲ್ಲಿ ಹಾಕಿರೋದು.
ಹಾಗಾಗಿ ಸರ್ವ ಸದಸ್ಯರೇ ನಿಮ್ಮ ಅಲ್ಪ ಸ್ವಲ್ಪ ಏನೋ ಕೂಡಿಟ್ಟಂಥ ಹಣವನ್ನು ಠೇವಣಿಯನ್ನು ಇಟ್ಟು ಸೊಸೈಟಿನಲ್ಲಿ ಠೇವಣಿಯನ್ನು ಅದಕ್ಕೆ ಅದಕ್ಕೆ ತಕ್ಕಂಥ ಬಡ್ಡಿಯನ್ನು ನಾವು ಈ ಏನು ಈ ರಿಸರ್ವ್ ಬ್ಯಾಂಕ್ಗಳಿದ್ದಾವೆ, ಎಸ್ ಬಿ I ಮತ್ತು ಈ ಥರದ ಬ್ಯಾಂಕಿಗಿನ್ನ ಒಂದು ಒಂದು ಪರ್ಸೆಂಟ್ ಜಾಸ್ತಿ ಕೊಡ್ತೀವಿ ರೈತರಿಗೆ ಕೊಟ್ಟು ಬಾಂಡನ್ನು ಕೊಟ್ಟು ನಿಮಗೆ ಸರಿಯಾದಂಥ ಅದರಲ್ಲಿ ನಾವು ಅಡಿಕೆ ಅಡಮಾನ ಸಾಲ ಮತ್ತು ಗೋಲ್ಡ್ ಲೋನು ಈ ಥರದ ಸಹಕಾರ ಇವೆಲ್ಲ ಮಾಡ್ಕೊಂಡು ಸೊಸೈಟಿ ಅಭಿವೃದ್ಧಿ ಮಾಡಬೇಕು.
ಈಗ ಹಾಕ್ಬೇಕು, ಹಾಕ್ತೀವಲ್ಲ ನಿಮ್ಗೆ ಎಲೆಕ್ಷನ್ ಪೋಸ್ಟಲ್ಲಿ ಹಾಕ್ತಿರೋದು, ಪೋಸ್ಟ್ನಲ್ಲಿ ತಗೊಂಬಂದು ಹಾಂ
ಮಾಡೋ ಅಂಥದ್ದು ನೀವು ಸಹಕಾರ ಕೊಡ್ತೀರಾ ಅಂತ ಹೇಳಿ, ಮತ್ತು ನೀವು ತಗೊಂಡಂಥ ಕೃಷಿ ಸಾಲಕ್ಕೆ ಬಡ್ಡಿ ಇಲ್ಲ, ಸರ್ಕಾರದಿಂದಲೂ ಬಡ್ಡಿ ಇಲ್ಲ, ನಾವು ಬಡ್ಡಿಯನ್ನು ಹಾಕ್ತಾ ಇಲ್ಲ. ನಿಗದಿತ ಸಾಲಕ್ಕೆ ಸಮಯಕ್ಕೆ ಕಟ್ಟಿ ಸಾಲವನ್ನು ಮರುಪಾವತಿ ಮಾಡಿದರೆ ನಮ್ಮ ಸೊಸೈಟಿ ಅಭಿವೃದ್ಧಿ ಆಗುತ್ತೆ, ಇಲ್ಲ ಅಂದರೆ ಕುಂಠಿತವಾಗುತ್ತೆ ಅಂತ ಹೇಳ್ತಾ ನೀವೆಲ್ಲರೂ ಸಹಕಾರ ಕೊಡ್ತೀರಾ, ಮುಂದೆ ಡಿಪಾಸಿಟ್ಗಳನ್ನಿಟ್ಟು ಸೊಸೈಟಿಯನ್ನು ಅಭಿವೃದ್ಧಿ ಮಾಡ್ತೀರಾ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ವಂದನೆಗಳನ್ನು ಸಲ್ಲಿಸ್ತೇನೆ. ದಾಖಲೆಗಳನ್ನು ಓದಿ ರೆಕಾರ್ಡ್ ಮಾಡುವುದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಬಜೆಟ್ ಮಾಡುವುದು, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಂಘದ ಲೆಕ್ಕ ಪರಿಶೋಧಕರನ್ನು ಆಯ್ಕೆ ಮಾಡುವ ವಿಚಾರ, ಅಪೂರ್ಣ ಖಾತೆಗಳನ್ನು ಸಸ್ಪೆಂಡ್.
ಸಕಾಲಕ್ಕೆ ಬೇಕಾದ್ರೆ ಅದನ್ನ ಹಂಚಿಕೆ ಮಾಡ್ಬೋದು. ಅಲ್ಲಿ ಇಲ್ಲಿ ಹೋಗಿ ಮಾರ್ವಾಡಿಗಳ್ದು ಅಲ್ಲೇ ಜಾಸ್ತಿ ಬಡ್ಡಿಗೆ ಇನ್ನೊಂದು ಅಡ ಇಕ್ಕಿ ತರ ಬದಲು ರೈತರಿಗೆ ಅನುಕೂಲ ಆಗಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಆಡಳಿತ ಮಂಡಳಿಯವರಿಗೆ, ಅಧ್ಯಕ್ಷರಿಗೆ ನಾನು ಕಿವಿ ಮಾತನ್ನು ಹೇಳ್ತಾ ಇದ್ದೀನಿ ನಿಮ್ಗಳ ಮುಖಾಂತರ. ಅದಕ್ಕೆ ನಾವು ನಾನು ಬದ್ಧವಾಗಿರ್ತೀವಿ ಕೊಡ್ಸೋಕ್ಕೆ. ಅದೇ ರೀತಿ ನೀವು ಕೂಡ ಬೇರೆ ಬ್ಯಾಂಕ್ಗಳಿಗೆ ಡಿಪಾಸಿಟ್ ಇಡೋ ಬದಲು ನಮ್ಮ ಸೊಸೈಟಿಗಳು, ನಿಮ್ಮದೇ ಸಂಘ ಇದು, ನಿಮ್ಮದೇ ಡಿಪಾಸಿಟ್ ನೀವು ನಿಮ್ಮಲ್ಲಿ ಸಾಲ ಸೌಲಭ್ಯ ಪಡೆಯೋಕ್ಕೆ ಅನುಕೂಲ ಆಗುತ್ತೆ. ದಯಮಾಡಿ ಅದನ್ನು ಮಾಡಿ. ಮುಂದಿನ ದಿನಗಳಲ್ಲಿ ಕೂಡ ಗೊಬ್ಬರ ದೇವಸ್ಥಾನ ಕೂಡ ಲೈಸೆನ್ಸ್ ಮುಖ ಯಾರೋ ಲೈಸೆನ್ಸ್ ಕಳಿಸಿದ್ರು.
ನಾನು
ಬೇರೆ ಕಡೆ ಎಲ್ಲ ಪ್ರೈವೇಟ್ನಲ್ಲಿ ಜಾಸ್ತಿ ಚೀಲಕ್ಕೆ ನೂರು ನೂರೈವತ್ತು ರೂಪಾಯಿ ತಗೊಂತಾರೆ, ಅದು ಆಗೋದು ಬೇಡ ಅಂತೇಳಿ ಏನು ಎಮ್ ಆರ್ ಪಿ ರೇಟ್ ಇದೆ, ಎಮ್ ಆರ್ ಪಿ ದರದಲ್ಲೇ ಕೂಡ ರೈತರಿಗೆ ಸಹಾಯ ಆಗಲಿ ಅಂತೇಳಿ ಒಂದೊಂದು ಸೊಸೈಟಿಗೆ ಒಬ್ಬೊಬ್ರನ್ನ ಲೈಸೆನ್ಸ್ ಹೋಲ್ಡರ್ ಮಾಡಿ ಸರ್ಕಾರ ಇವತ್ತು ಗೊಬ್ಬರದ ಹಂಚಿಕೆ ಮಾಡಬೇಕು ಅಂತೇಳಿ ನಮ್ಮ ರಾಜಣ್ಣವ್ರು ಇವತ್ತು ಇಷ್ಟೆಲ್ಲ ಸಹಾಯ ಮಾಡ್ತಾವ್ರೆ. ದಯಮಾಡಿ ಅದನ್ನು ಸಂಘದವರು ಉಪಯೋಗಿಸ್ಕೊಂಡು ರೈತರಿಗೆ ಸಹಾಯ ಮಾಡಬೇಕು ಅಂತ ನಿಮ್ಮ ಸಂಘದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಹನ್ನೊಂದು ಗಂಟೆಗೆ ಸ್ಥಳ ಸಂಘದ ಆವರಣ ಕಡಬ. ಆರ್ಥಿಕ ನೆರವು ತುಮಕೂರು ಜಿಲ್ಲಾ ಸಹಕಾರ ಕೇಂದ್ರ ಬ್ಯಾಂಕ್ ನಿಯಮಿತ ನಿಟ್ಟೂರು ಶಾಖೆ ಇಂದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಪ್ರಾಥಮಿಕ ಕೃಷಿ ಪತ್ತಿನ.